ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ನಾಳೆ 7/7/2024 ಅಂತಂದರೆ ಜೂನ್ 7ನೇ ತಾರೀಕು. ಸ್ನೇಹಿತರೆ, ಈ 15 ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಜಮಾ. ಸ್ನೇಹಿತರೆ, ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗುತ್ತೆ ಮತ್ತು ಯಾರಿಗೆಲ್ಲ ಹಣ ಜಮಾ ಆಗ್ತಲ್ಲ ಕಂಪ್ಲೀಟ್ ಆದ ಮಾಹಿತಿಯನ್ನು ಇವತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ವಿಡಿಯೋವನ್ನು ಕೊನೆ ಅಂದರೆ ಕೊನೆವರೆಗೂ ವೀಕ್ಷಿಸಿ. ಬನ್ನಿ, ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ದಯವಿಟ್ಟು ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್, ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕಾಡ್ತಿರುವಂಥ ಕ್ವಶನ್ ಏನಪ್ಪ ಅಂತಂದರೆ, ಇಲ್ಲಿ ನಮಗೆ ಹಾಗಾದರೆ gruhalakshmi yojana ಹಣ ಬರ್ತಾ ಇಲ್ವಾ, ನಮಗೆ gruhalakshmi yojana ಹಣ ಬರೋದಿಲ್ವಾ ಅಂತಂದರೆ, ಇವಾಗ ನಿಮಗೆ ಇಲ್ಲಿ ಒಂದು ಹೊಸ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು karnataka ಸರ್ಕಾರ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಆ ಹೊಸ ಗುಡ್ ನ್ಯೂಸ್ ಏನು ಮತ್ತು ನಿಮಗೆ ಇಲ್ಲಿ ಎರಡು ಹೊಸ ರೂಲ್ಸ್ಗಳು ಬಂದಿರುವಂಥದ್ದು. ಸ್ನೇಹಿತರೆ, ಇಲ್ಲಿ ನೀವು gruhalakshmi yojana ಪಡ್ಕೊಳ್ತಾ ಇದ್ದೀರಾ. ಇವಾಗ ಸದ್ಯಕ್ಕೆ 11ನೇ ಕಂತಿನ ಹಣ ನಡೀತಾ ಇರುವಂಥದ್ದು, 11ನೇ ಕಂತಿನ ಹಣ ಚಾಲ್ತಿಯಲ್ಲಿರುವಂಥದ್ದು. ಸ್ನೇಹಿತರೆ, ಇಲ್ಲಿ ನೀವು gruhalakshmi ಯೋಜನೆನ ಪ್ರತಿಯೊಬ್ಬರು ಕೂಡ ಪಡ್ಕೊಳ್ತಾ ಇದ್ದೀರಾ. ಆದರೆ ಇಲ್ಲಿ ನಿಮಗೆ ಇಲ್ಲಿ ಒಂದು ಸರ್ಕಾರದಿಂದ ಎರಡು ಒಂದು ಹೊಸ ಗುಡ್ ನ್ಯೂಸ್ ಬಂದಿರುವಂಥದ್ದು, ಮತ್ತು ಇಲ್ಲಿ ಒಂದು ನಿಮಗೆ ಒಂದು ಖಡಕ್ ನ್ಯೂಸ್ ಬಂದಿರುವಂಥದ್ದು. ಹಾಗಾದರೆ ಆ ನ್ಯೂಸ್ ಏನು ಮತ್ತು ಈ ಎರಡು ಹೊಸ ರೂಲ್ಸ್ಗಳೇನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ನೀವು ಇದನ್ನು ಪ್ರತಿಯೊಬ್ಬರು ಕೂಡ ಕೇಳಿಸ್ಕೊಳ್ಳೇಬೇಕು. ಇದನ್ನು ಪ್ರತಿಯೊಬ್ಬರು ಕೂಡ ನೀವಿಲ್ಲಿ ನಿಮ್ಮ ಒಂದು ಏನು gruhalakshmi ಯೋಜನೆಯಲ್ಲಿ ತಪ್ಪು ಮಾಡಲೇಬಾರ್ದು. ಇವಾಗ ಏನಪ್ಪ ಅಂತಂದರೆ, ಇಲ್ಲಿ gruhalakshmi ಯೋಜನೆಯಲ್ಲಿ ತುಂಬ ಅಂದರೆ ತುಂಬ ಜನ ಫೇಕ್ ಅಪ್ಲಿಕೇಶನನ್ನು ಹಾಕ್ತಾ ಇದ್ದೀರಾ. ಅಂತಂದರೆ ನೀವು ಹಾಕ್ತಿದ್ದೀರಂತಲ್ಲ, ತುಂಬ ಅಂದರೆ ತುಂಬ ಜನ ಹಾಕ್ತಾ ಇದ್ದಾರೆ, ಫೇಕ್ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಆ ಒಂದು ಫೇಕ್ ಅಪ್ಲಿಕೇಶನ್ ಹಾಕ್ತಾ ಇದ್ದರೆ ಇಲ್ಲಿ ನೀವು ಏನು ಮಾಡ್ಬೇಕಂತಂದರೆ, ಇವಾಗ ನಿಮಗೆ ಫೇಕ್ ಅಪ್ಲಿಕೇಶನ್ ಹಾಕೋದ್ರಿಂದ ನಿಮಗೆ ಒಂದು ಪ್ರಾಬ್ಲಮ್ ಆಗುತ್ತೆ. ಏನಪ್ಪ ಅಂತಂದರೆ, ನೀವು ಇಲ್ಲಿ ಫೇಕ್ ಅಪ್ಲಿಕೇಶನ್ನ ಹಾಕೋದಿಲ್ಲ ಅಂತಂದರೆ ನೀವು ಫಲಾನುಭವಿಗಳು ಯಾರು ಕೂಡ ಫೇಕ್ ಅಪ್ಲಿಕೇಶನ್ ಹಾಕೋದಿಲ್ಲ. ಆದರೆ ಇಲ್ಲಿ ಫೇಕ್ ಅಪ್ಲಿಕೇಶನ್ ಯಾರು ಹಾಕ್ತಾರಪ್ಪ ಅಂತಂದರೆ, ಇಲ್ಲಿ ಆಲ್ಮೋಸ್ಟ್ ಅದರಲ್ಲಿ ಸ್ವಲ್ಪ ಜನ ಹಾಕ್ತಾರೆ. ಅಲ್ಲಿ ನಿಮಗೆ ಏನಾಗುತ್ತೆ ಅಂತಂದರೆ, ಫೇಕ್ ಅಪ್ಲಿಕೇಶನ್ ನೀವು ಹಾಕಿದರೆ ನಿಮಗೆ ಇಲ್ಲಿ ಫೇಕ್ ಅಪ್ಲಿಕೇಶನ್ ಹಾಕಿದಾಗ ನಿಮ್ಗೆ ಏನಾಗುತ್ತಪ್ಪ ಅಂತಂದರೆ, ನಿಮ್ಮ ಒಂದು ಹಣ ಹೋಲ್ಡ್ ಆಗಿಬಿಡುತ್ತೆ. ಹೋಲ್ಡ್ ಅಂತಂದರೆ ನಿಮಗೆ ಮಧ್ಯದಲ್ಲೇ ನಿಂತ್ಕೊಂಡು ಬಿಡುತ್ತೆ. ಅಂತಂದರೆ ಸರ್ಕಾರಕ್ಕೆ ಇವಾಗ ಚೆಕ್ ಮಾಡೋದಕ್ಕೆ ಅಂತಂದರೆ ನಿಮಗೆ ಅಲ್ಲಿ ಏನು ದಾಖಲೆಗಳನ್ನು ಪರಿಶೀಲನೆ ಮಾಡೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಪ್ರಾಬ್ಲಮ್ ಅಂತಂದರೆ ನೀವು ಇಲ್ಲಿ ಹೋಲ್ಡ್ ಆಗಿಬಿಡುತ್ತೆ. ನಿಮ್ಮೊಂದು ಅಕೌಂಟ್ನಲ್ಲಿರೋ ಹಣ ಅನ್ನುವಂಥದ್ದು ಅಕೌಂಟ್ ಅಲ್ಲ, ಅಕೌಂಟಿಗೆ ಬರೋದಿಲ್ಲ. ಅಕೌಂಟಿಗೆ ಬಂದರೆ ನಿಮ್ಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ಅಕೌಂಟಿಗೆ ಹಣ ಬರೋದಿಲ್ಲ. ಹಾಗಾಗಿ ಅಕೌಂಟಿಗೆ ಬರೋಕ್ಕಿಂತ ಮುಂಚೆನೇ ಹೋಲ್ಡ್ ಆಗಿಬಿಡುತ್ತೆ. ಹೋಲ್ಡ್ ಅಂತಂದರೆ ನಿಮಗೆ ಹೇಗೆ ಹೇಳಿ ನಾನು ಸ್ನೇಹಿತರೆ ಹೇಗಪ್ಪ ಅಂತಂದರೆ, ಇಲ್ಲಿ ನಿಮ್ಮ ಒಂದು ಅಕೌಂಟ್ ಇರುತ್ತೆ. ಒಂದು ಅಕೌಂಟ್ ಇದ್ದಾಗ ನಿಮ್ಮ ಒಂದು ಅಕೌಂಟಿಗೆ ಹಣ ಹಾಕುವಾಗ ಅದು ಹಣ ಬರ್ತಾ ಅಂತಂದರೆ ಮಧ್ಯದಿಂದ ಹಣ ಬರುವಾಗ, ಸರ್ಕಾರದಿಂದ ನಿಮಗೆ 2000 ರೂಪಾಯಿ ಅನ್ನುವಂಥದ್ದು ಹಣ ಬರುವಾಗ ನಿಮಗೆ ಅದು ಮಧ್ಯದಲ್ಲೇ ಹಣ ಬರ್ತಾ ಇರುವಾಗ ನಿಮಗೆ ಅಲ್ಲಿ ಸ್ಟಕ್ ಆಗಿಬಿಡುತ್ತೆ, ಅಂತಂದರೆ ಹೋಲ್ಡ್ ಆಗಿಬಿಡುತ್ತೆ. ಇದೊಂದು ಪ್ರಾಬ್ಲಮ್ ತುಂಬ ಅಂದ್ರೆ ತುಂಬ ಫಲಾನುಭವಿಗಳಿಗೆ ಆಗ್ತಾ ಇರುವಂಥದ್ದು. ಇವಾಗ ಅಟ್ ಪ್ರೆಸೆಂಟ್ ಆಗಿ ತುಂಬ ಅಂದ್ರೆ ತುಂಬ ಜನರಿಗೆ ಇದೊಂದು ಪ್ರಾಬ್ಲಮ್ ಆಗಿರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ಯಾರು ಕೂಡ ಸ್ನೇಹಿತರೆ ಪ್ರತಿಯೊಬ್ಬರು ಕೂಡ ಹೆದರ್ಕೊಳ್ಬೇಡಿ. ಖಂಡಿತವಾಗಿ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಏನು ಕೂಡ ವರಿ ಮಾಡ್ಕೊಳ್ಬೇಡಿ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಹಣ ಬಂದೇ ಬರುತ್ತೆ ಸ್ನೇಹಿತರೆ, ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಇವಾಗ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯರಿಗೆ ಅಂತಂದರೆ gruhalakshmi ಮಹಿಳೆಯರಿಗೆ ಎರಡು ಹೊಸ ಗುಡ್ ನ್ಯೂಸ್ ಕೊಟ್ಟಿರುವಂಥದ್ದು. ಸರ್ಕಾರದಿಂದ ಎರಡು ಹೊಸ ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ಹಾಗಾದರೆ ಆ ಗುಡ್ ನ್ಯೂಸ್ ಏನು ಸ್ನೇಹಿತರೆ? ಹಾಗಾದರೆ ಆ ಗುಡ್ ನ್ಯೂಸ್ ಏನಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇ ಗುಡ್ ನ್ಯೂಸ್ ಬಂದ್ಬಿಟ್ಟು ನಿಮ್ಮ ಹತ್ರ ಇವಾಗ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಅಂತಂದರೆ ಎಲ್ಲರ ಹತ್ರನೂ ಇರುತ್ತೆ. ನಿಮ್ಮ ಹತ್ರ ಇವಾಗ ಒಂದು Aadhaar card, ration card, PAN card ಇರುತ್ತೆ ನಿಮ್ಮ ಹತ್ರ. ಇವಾಗ ಎಲ್ಲರ ಹತ್ರನೂ ಇರುತ್ತೆ ಅದು, ಅವ್ರ ಹತ್ರ ಇರುತ್ತೆ ಅಂತಲ್ಲ, ಎಲ್ಲರ ಹತ್ರನೂ ಇರುತ್ತೆ. Aadhaar card, ration card, PAN card ಪ್ರತಿ ಒಬ್ಬರ ಹತ್ರನೂ ಇರುತ್ತೆ. ಇಲ್ಲಿ ನೀವು ಏನು ಮಾಡಬೇಕಪ್ಪ ಅಂತಂದರೆ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ಪ್ರತಿಯೊಬ್ಬರು ಕೂಡ ಅಪ್ಡೇಟನ್ನು ಮಾಡಿಸ್ಲೇಬೇಕು. ನಿಮಗೆ ಹಣ ಬರಬೇಕಾ, ನೀವು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಲೇಬೇಕು. ಇಲ್ಲ ಅಂತಂದರೆ 1 ರೂಪಾಯಿ ಹಣ ಕೂಡ ಬರೋದಿಲ್ಲ ಸ್ನೇಹಿತರೆ. ಇದು ಒಂದು ಫಸ್ಟ್ ನ್ಯೂಸ್ ಆಗಿರುವಂಥದ್ದು ಸರ್ಕಾರ ಕೊಟ್ಟಿರುವಂಥದ್ದು ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರು ನಿಮ್ಮ ಹತ್ರ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಇದ್ದು 10 ವರ್ಷಗಳ ಆಗಿದ್ದರೆ ಅದನ್ನು ನೀವು ಪ್ರತಿಯೊಬ್ಬರು ಕೂಡ ನೀವು ಆಗಿ ಅಪ್ಡೇಟ್ ಮಾಡಿಸ್ಲೇಬೇಕು. ಇಲ್ಲಂತಂದರೆ 1 ರೂಪಾಯಿ ಕೂಡ ಬರೋದಿಲ್ಲ ಸ್ನೇಹಿತರೆ. ಇದು ಫೇಕ್ ಮಾಹಿತಿ ಅಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರು ಹೇಳ್ತಿರುವಂಥದ್ದು ಫೇಕ್. ಆಮೇಲೆ ಕೆಲವರು ಫೇಕ್ ನ್ಯೂಸ್ ಅಂತ ಕಮೆಂಟ್ ಹಾಕ್ತೀರಾ ಸ್ನೇಹಿತರೆ, ದಯವಿಟ್ಟು ಇಲ್ಲ ಸ್ನೇಹಿತರೆ, ಫೇಕ್ ನ್ಯೂಸ್ ಅಲ್ಲ ಸ್ನೇಹಿತರೆ. ಇಲ್ಲಿ ಏನಾಗ್ತಿದೆಯಪ್ಪ ಅಂತಂದರೆ ಇಲ್ಲಿ ನಿಮಗೆ ಆಧಾರ್ ಕಾರ್ಡ್ ಮತ್ತು ಏನಿವಾಗ ರೇಷನ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಲೇಬೇಕು. ನಿಮ್ಮ ಹತ್ರ 10 ವರ್ಷ ಆಗಿದ್ದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ಗೆ 10 ವರ್ಷ ಆಗಿದ್ದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ಗೆ ನೀವು ಅಪ್ಡೇಟನ್ನು ಮಾಡಿಸ್ಲೇಬೇಕು. 10 ವರ್ಷ ಆಗಿದ್ದರೆ ಅದಕ್ಕೆ ಅಪ್ಡೇಟನ್ನು ಮಾಡಿಸ್ಲೇಬೇಕು ಸ್ನೇಹಿತರೆ. ಅದಾದಮೇಲೆ ಇವಾಗ ಎರಡನೇ ಹೊಸ ರೂಲ್ಸ್ ಏನಪ್ಪ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾದರೆ ಎರಡನೇ ಏನು ರೂಲ್ಸನ್ನು ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಕೇಳ್ತಿರುವಂಥದ್ದು ಇದು ಸ್ನೇಹಿತರೆ. ಇಲ್ಲಿ ಎರಡನೇ ರೂಲ್ಸ್ ಏನಪ್ಪ ಅಂತಂದ್ರೆ ನಿಮ್ದು ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ನಾನು ಹೇಳಿದ್ನಲ್ಲ, ಅದಾದಮೇಲೆ ಇಲ್ಲಿ ಎರಡನೇ ರೂಲ್ಸ್ ಬಂದ್ಬಿಟ್ಟು ಇಲ್ಲಿ ನಿಮ್ಮ ಹತ್ರ APL, BPL, Antyodaya ಈ 3 ಕಾರ್ಡ್ಗಳು ನಿಮ್ಮ ಹತ್ರ ಇರುತ್ತೆ. ನಿಮ್ಮ ಒಂದು ಸಾಕಷ್ಟು ಜನರ ಬಳಿ, ಸಾಕಷ್ಟು ಜನರಂತಲ್ಲ, ಇಲ್ಲಿ karnataka ದಲ್ಲಿ ಯಾರಲ್ಲಿದ್ರೆ ಆಲ್ಮೋಸ್ಟ್ ಅದು ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ಯಾಕಪ್ಪ ಅಂತಂದರೆ APL, BPL, Antyodaya ಈ 3 ಕಾರ್ಡ್ಗಳು ಪ್ರತಿಯೊಬ್ಬರ ಹತ್ರನೂ ಇದ್ದೇ ಇರುತ್ತೆ. ಯಾಕಪ್ಪ ಅಂತಂದರೆ ಈ ಪ್ರತಿಯೊಬ್ಬರು ರೇಷನ್ ತಗೊಳ್ತಾ ಇರ್ತೀರ, ಹಾಗಾಗಿ ಅದು ಬೇಕೇ ಬೇಕು ಸ್ನೇಹಿತರೆ. ಇಲ್ಲಿ ಸರ್ಕಾರ ಇವಾಗ ಒಂದು ಹೊಸ ರೂಲ್ಸನ್ನು ತಂದುಬಿಟ್ಟಿದೆ ಸ್ನೇಹಿತರೆ. ಸ್ನೇಹಿತರೆ, ಏನಪ್ಪ ಅಂತಂದರೆ ಇಲ್ಲಿ ಇವಾಗ APL ಮತ್ತು ಅಂತ್ಯೋದಯ ಮತ್ತು BPL card ಯಾರೆಲ್ಲ ಇರುತ್ತೆ ಅವರಿಗೆ ಇಲ್ಲಿ ಅಂತ್ಯೋದಯ ಮತ್ತು BPL ಕಾರ್ಡ್ಗೆ ಮಾತ್ರ ನಿಮಗೆ ಇಲ್ಲಿ ಏನು ನಿಮಗೆ gruhalakshmi yojana ಹಣವನ್ನು ಕೊಡ್ತೀವಿ ಅಂತ ಹೇಳ್ತಿರುವಂಥದ್ದು ಸರ್ಕಾರ ಸ್ನೇಹಿತರೆ. ಇದೊಂದು ಏನು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ, ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ APL ಕಾರ್ಡ್ದಾರರಿಗೆ ನಿಮಗೆ ಇಲ್ಲಿ ನಿಮಗೆ 2000 ರೂಪಾಯಿ ಹಣ ಅನ್ನುವಂಥದ್ದು ಕ್ಯಾನ್ಸಲ್ ಆಗುವ ಸಾಧ್ಯತೆ ಇರುವಂಥದ್ದು ಸ್ನೇಹಿತರೆ. ಫಸ್ಟಿಗೆ ಹೇಳಿದರು ಸರ್ಕಾರದವರು ಏನಿಲ್ಲಿ APL ಕಾರ್ಡ್ಗೂ ಕೂಡ ಇಲ್ಲಿ ನಿಮಗೆ ಹಣವನ್ನು ಕೊಡ್ತೀವಿ ನಾವು, 2-2 ಸಾವಿರ ರೂಪಾಯಿ ಹಣವನ್ನು ನಾವು APL ಕಾರ್ಡ್ಗೂ ಕೊಡ್ತೀವಿ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನಿಮ್ಗೆ ಹಣ ಕೊಟ್ಟೆ ಕೊಡ್ತೀವಿ, ಏನು ಕೂಡ ವರಿ ಮಾಡ್ಕೋಬೇಡಿ ಅಂತ ಹೇಳಿದರು. ಇವಾಗ ಈ ಏನು ಕೂಡ ಒಂದು ಹೊಸ ಒಂದು ಮಾಹಿತಿಯನ್ನು ತಂದುಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನಪ್ಪ ಅಂತಂದರೆ ಇಲ್ಲಿ APL ಕಾರ್ಡ್ದಾರರಿಗೆ ಹಣ ಅಂತಂದರೆ ಬರೋದಿಲ್ಲ ಅಂತ ಕಾಣಿಸುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ಹೊಸ ಒಂದು ಅಪ್ಡೇಟನ್ನು ಕೊಟ್ಟಿರುವಂಥದ್ದು ಸ್ನೇಹಿತರೆ. ಇಲ್ಲಿ APL ಕಾರ್ಡ್ದಾರರಿಗೆ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು BPL ಮತ್ತು ಅಂತ್ಯೋದಯ ಕಾರ್ಡ್ದಾರರಿಗೆ ಇಲ್ಲಿ ನಿಮಗೆ ಹಣ ಬಂದೇ ಬರುತ್ತೆ ಸ್ನೇಹಿತರೆ, ಏನು ಕೂಡ ವರಿ ಮಾಡ್ಕೊಳ್ಬೇಡಿ. ಹಾಗಾಗಿ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರು ಸ್ನೇಹಿತರೆ, ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರು, ನಮಗೆ ಹಾಗಾದರೆ ಹಣ ಬರೋದಿಲ್ವಾ, ನಮಗೆ ಹಾಗಾದರೆ ಹಣ ಬರೋದಿಲ್ಲ. ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅಟ್ ಪ್ರೆಸೆಂಟ್ ಸ್ನೇಹಿತರೆ ಏನಾಗ್ತಾ ಇದೆಯಪ್ಪ ಅಂತಂದರೆ ಇವಾಗ ನಿಮಗೆ ಖಂಡಿತವಾಗ್ಲೂ ಸರ್ಕಾರದಿಂದ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ gruhalakshmi yojana ಬಂದೇ ಬರುತ್ತೆ ಸ್ನೇಹಿತರೆ, ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಹಾಗಾದರೆ ಯಾವ ಜಿಲ್ಲೆಗಳಿಗೆ ನಾಳೆ ಹಣ ಬರುತ್ತೆ ಸ್ನೇಹಿತರೆ? ಟೋಟಲ್ ಆಗಿ 15 ಜಿಲ್ಲೆಗಳಿಗೆ ನಾಳೆ gruhalakshmi yojana ಬರುವಂಥದ್ದು ಸ್ನೇಹಿತರೆ. ಹಾಗಾದರೆ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅನ್ನೋ ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇ ಜಿಲ್ಲೆ ಬಂದ್ಬಿಟ್ಟು ನಿಮಗೆ ಇಲ್ಲಿ ನನಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾವೇರಿ, ಕೋಲಾರ, ಕೊಪ್ಪಳ, ಬೀದರ್, ಉಡುಪಿ, ಕಲಬುರಗಿ, ಚಿತ್ರದುರ್ಗ, ದಾವಣಗೆರೆ, ಧಾರವಾಡ, ಬೆಳಗಾವಿ, ಹುಬ್ಬಳ್ಳಿ, ಶಿವಮೊಗ್ಗ, ನಿಮಗೆ ಇಲ್ಲಿ ಅದಾದಮೇಲೆ ಇಲ್ಲಿ ಚಾಮರಾಜನಗರ, ಚಿಕ್ಕಬಳ್ಳಾಪುರ, ತುಮಕೂರು, ಈ ಇಷ್ಟು ಜಿಲ್ಲೆಗಳಿಗೆ ನಿಮಗೆ ಇಲ್ಲಿ ಈ 15 ಜಿಲ್ಲೆಗಳಿಗೆ ನಿಮಗೆ ಇಲ್ಲಿ ನಿಮ್ಮ ಒಂದು gruhalakshmi yojana ಜಮಾ ಆಗುತ್ತೆ ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಕೊಳ್ಬೇಡಿ, ಪ್ರತಿ ಒಂದು ಜಿಲ್ಲೆಗೂ ಜಮಾ ಆಗುತ್ತೆ, karnataka ದ ಪ್ರತಿಯೊಂದು ಜಿಲ್ಲೆಗೂ ಕೂಡ ಜಮಾ ಆಗುತ್ತೆ. ಆದರೆ ಈ ಇಷ್ಟು ಜಿಲ್ಲೆಗಳಿಗಂತೂ ಪಕ್ಕ ಜಮಾ ಆಗುತ್ತೆ ಸ್ನೇಹಿತರೆ, ಏನು ಕೂಡ ವರಿ ಮಾಡ್ಕೊಬೇಡಿ ಅಂತ ಹೇಳ್ತಾ ಗೈಸ್ ಇವತ್ತು ನಾನು ವಿಡಿಯೋನ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್, ಪ್ರತಿ ಒಬ್ಬರ ಹತ್ರನೂ ಕೂಡ ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್, ದಯವಿಟ್ಟು ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು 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 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಗೈಸ್ ಇವತ್ತೊಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೈಸ್ ಇಲ್ಲಿಗೆ ಸ್ನೇಹಿತರೆ. ಹಾಗಾಗಿ ಹೇಳ್ತಿರುವಂಥದ್ದು, ಪ್ರತಿಯೊಬ್ಬರಿಗೂ ಹಣ ಬರಬೇಕಂತಂದರೆ ನೀವು ನಾ ಹೇಳುವಂಥ ಕೆಲಸವನ್ನು ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು, ಫಾಲೋ ಮಾಡಲೇಬೇಕು ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಹಣ ಎಲ್ಲಿಗೂ ಕೂಡ ಹೋಗೋದಿಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನಿಮಗೆ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟೊಂದು ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಒಂದೇ ಒಂದು ಲೈಕ್ ಮಾಡಿ. ಸಿಗೋಣ, ಬಾಯ್.